ಅಲ್ಲ, ಕರೆಕ್ಟಾಗಿ 1 ಗಂಟೆಗೆ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಈಗ ಆಲಯ 1:30 ಆಯಿತು. ಇನ್ನು ಎಷ್ಟೊತ್ತಿಗೆ ಬಂದರು ಕಣ್ಣೆಲ್ಲ ಊಟಕ್ಕೆ. ಆಗ್ಲಿಂದ ಟೈಮ್ ನೋಡಿ ನೋಡಿ ಸಾಕಾಯಿತು. ಫೋನ್ ಮಾಡೋದ ಅಂದರೆ ಅತ್ತೆ ಕೇಳಬೇಕು ಹೋಗಿ, ಮತ್ತು ಫೋನ್ ಕೊಡಿ ಅಂತ. ಗಡುಗಳಿಗೆ ಫೋನ್ ಕೇಳಿದ್ರೆ ಗಡುಗಳಿಗೆ ಏನು ಅನ್ಕೊಳಕಿಲ್ಲ ಅವರು. ಆಲಯ 2-3 ಸಲ ಫೋನ್ ಇಸ್ಕೊಂಡು ಫೋನ್ ಮಾಡೀನಿ. ಅವ್ವನ ಮನೆಗೆ 2 ಸಲ ಫೋನ್ ಮಾಡೀನಿ, ಆಮೇಲೆ ಇವ್ರಿಗೆ 2 ಸಲ ಫೋನ್ ಮಾಡೀನಿ. ಆಮೇಲೆ ಅತ್ತೆ ಏನಾರು ಅನ್ಕೊಬಿಡ್ತಾರೆ, ಬೇಡ. ಕಿವುಡಮ್ಮನೂ ಬಂದಿಲ್ಲ ಇವತ್ತು. ಕಿವುಡಮ್ಮ ಬಂದಿದ್ರೆ ಅವ್ರ ತವರು ಇಸ್ಕೊಳ್ಳೋನು. ಕಿವುಡಮ್ಮ ಏನು ಅನ್ಕೊಳಕಿಲ್ಲ. ಏನು ಮಾಡೋಣ, ಎಷ್ಟೊತ್ತಾದದು ಕಣ್ಣಲ್ಲಿ ಅವ್ರು ಬರೋದು. ಥೂ, ಕರೆಕ್ಟಾಗಿ ಟೈಮಿಗೆ ಬರೋಕ್ಕೇನು ಇವ್ರಿಗೆ. ಆಗ್ಲಿಂದ ಕಾಯ್ದು ಕಾಯ್ದು ಸಾಕಾಯ್ತು. ಅಡುಗೆ ಎಲ್ಲ ಮಾಡ್ಕೊಂಡು ಕಾಯ್ಕ ಕೂತೀವಿ, ಇನ್ನೂ ಊಟಕ್ಕೆ ಬಂದಿಲ್ಲ. ಜೊತೆ ಕೂತ್ಕೊ ಊಟ ಮಾಡೋದ ಅಂದರೆ ಕಿವುಡಮ್ಮನೂ ಹೇಳ್ತು, ಅತ್ತೆನೂ ಹೇಳಿದ್ರು ಹೊಲಕ್ಕೆ ಬೇಡ, ಏನೋ ಸ್ವಲ್ಪ ದಿವಸ ಬಿಟ್ಕೊಂಡು ಹೋಗು ಅಂತ. ಬರ್ತೀನಿ ಹೋಗಿದ್ದಂಗೆ ಬರ್ತೀನಿ ಅಂತ ಹೋದವರು ಇನ್ನೂ ಬರ್ನೇ ಇಲ್ಲ. ಅಲ್ಲಿ ಏನು ಮಾಡ್ತಿದ್ರು ಕಾಣೆ. ನನಗಂತೂ ಬೇಜಾರಾಯ್ತಾ ಕೂತದೆ. ಇಲ್ಲಿ ಕೆಲಸ ಮಾಡಿಬಿಡ್ಬೇಕು ಅಷ್ಟೇ, ಅದು ಮುಗಿದ್ರೆ ಇನ್ನೇನು ಇರಲ್ಲ. ಇಲ್ಲಿ ಕೆಲಸ, ಅಡುಗೆ ಮಾಡಬೇಕು, ಇನ್ನು ಪಾತ್ರೆಗಿದ್ರೆ ಸಣ್ಣ ಪುಟ್ಟ ಕೆಲಸ. ಅದು ಬಿಟ್ಟರೆ ಇನ್ನೇನಿದ್ದದು ಏನೂ ಇಲ್ಲ. ಇವ್ರವರು ಇದ್ದರೆ ಒಂದು ಸ್ವಲ್ಪ ಹೊತ್ತು ಕುತ್ಕಿತ್ಕೊಂಡು ಮಾತಾಡ್ಕೊಂಡು ಕಾಲ ಕಳಿಬೋದು. ಹೋಗೋದಾಗೆ ನಾನು ಒಬ್ಳಿಗೆ ಎತ್ತಕ್ಕೆ ಬೇಜಾರಾಯ್ತದೆ. ಅತ್ತೆ ಕೂತ್ಕೊಂಡು ಮಾತಾಡೋಣ ಜೊತೆಗೆ ಬೇಜಾರಾದರೆ ಬಾ ಅಂತಂತದೆ. ಅಲ್ಲೋಗಿ ಏನು ಮಾತಾಡೋಣ? ಅತ್ತೆಯವರೇ ಏನಾದ್ರು ಮಾಡ್ತಿರ್ತಾರೆ, ಬೇಡ. ಕಿವುಡ್ಗಿಡಮ್ಮ ಬಂದರು ಸರಿ, ಕಿವುಡಮ್ಮನೂ ಬರೋಕ್ಕಿಲ್ಲ. ಇನ್ನು ಮಾಲಕ ಬಂದರೆ ಮಾತಾಡ್ತದೆ. ಇವತ್ತು ಯಾಕೋ ಮಾಲಕನು ಬಂದಿಲ್ವಲ್ಲ, ಯಾತಕ್ಕೆ ಒಬ್ಬರು ಬಂದಿಲ್ಲ? ಕಿವುಡಮ್ಮವ್ರ ಮನೆಯಿಂದ ಲಕ್ಷ್ಮೀ ದೊಡ್ಡವನು ಬಂದಿಲ್ಲ. ಎಲ್ಲ ಎಲ್ಲೋದ್ರು ಲಕ್ಷ್ಮಮ್ಮನು ಬಂದಿಲ್ವಲ್ಲ. ಇಲ್ಲ ಕುಳ್ಳಡ ಯಾರು ಬಂದಿಲ್ಲ ಇವತ್ತು ಯಾಕೆ? ಅತ್ತೆ ಅಡುಗೆನೂ ಹೆಚ್ಚಾಗಿ ಮಾಡೋದು, ಯಾರು ಬಂದ್ಗಿಂದ್ರೆ ಇಕ್ಕೊಡು ಅಂತ. ಯಾರು ಬಂದಿಲ್ಲ, ಅಯ್ಯೋ ಗೊತ್ತಿಲ್ಲ ಅದೇನು ಮಾಡಿದ್ರು. ಅವ್ರು ಬಂದರೆ ಕರೆದು ಇಕ್ಕೊಡ್ತೀನಿ ಊಟನ.
ಸೀತಾ, ಸೀತಾ.
ಬಂದರು ಅನ್ನಂಗದೆ. ಇಷ್ಟೊತ್ತು ಬೇಕಾ ಇವ್ರು ಬರೋಕ್ಕೆ?
ಅಲ್ಲ, ಇಲ್ಲಿ ಕೂತಿದ್ಯಾ? ನನ್ನ ಕೋಣೆಲೆಲ್ಲ ಹುಡುಕ ಬಂದಲ್ಲ.
ಇಲ್ಲ, ಅಲ್ಲೇ ಹೋದಿರಿ, ಬನ್ನಿ ಊಟ ಕೊಡ್ತೀನಿ.
ಏನು ತಂದಿರಿ ನೋಡು ನಿನಗೆ.
ಏನು ತಂದಿದ್ದೀರಿ?
ಏ, ನೀನೇ ಹೇಳು ಏನು ತಂದಿದ್ದನು ಅಂತ.
ತಡಿ, ನೋಡ್ಬಿಟ್ಟೆ ಹೇಳ್ತೀನಿ.
ಓ, ಹಂಗಾರೆ ನೀನೇ ಹಾಕ್ಬೇಕಾ? ನೋಡ್ಬಿಟ್ಟೇನು ಮಗಿನೂ ಹೇಳ್ತದೆ.
ನೋಡ್ದನೆ ನಾನು ಹೆಂಗೆ ಹೇಳನೆ? ಸರಿ, ಏನಾರು ಇರಲಿ. ನಾನು ನಮಗೆ ಎಷ್ಟೊತ್ತಿಂದ ಕೈಗೆ ಕೂತೀನಿ ಗೊತ್ತಾ? ಮೊದಲೇ ಬರಬೇಕು ತಾನೇ. ನೀನು 1 ಗಂಟೆಗೂ ಕೈಗೆ ಕೂತ್ಕೊಂಡೆ, 1 ಗಂಟೆನೂ ಜಲ್ದಿ ಜಲ್ದಿ ಕೆಲಸ ಮುಗಿಸ್ಬಿಟ್ಟು ಕೈಗೆ ಕೂತೀನಿ. ನೀವು ಇನ್ನೂ ಬರ್ನೇ ಇಲ್ಲ. ಆಮೇಲೆ 1:30ನೂ ಆಯಿತು, ಸ್ವಲ್ಪ 2 ಗಂಟೆ ಆಯಿತು. ನಾಳೆಯಿಂದ ಮಾಡಬೇಡಿ. ಅತ್ತೆ ಹೇಳದೆ ತಾನೇ, ಆಮೇಲೆ ಕಿವುಡಮ್ಮನು ಹೇಳದೆ ತಾನೇ, ನೀನು ಎಲ್ಲಿಗೆ ಹೋಗ್ಬೇಡ ಮನೇಲಿರುವಂತ. ಒಂದು ಸ್ವಲ್ಪ ದಿವಸ ಕಂಟರು ಇರಬೇಕು ತಾನೇ ನೀವು. ನಾನು ಒಬ್ಬಳನ್ನೇ ಬಿಟ್ಟಿಟ್ಬಿಟ್ಟು ಹೋಯ್ತಿದ್ದೀರಲ್ಲ ನೀವು.
ಏ, ಅವ್ವ ಇರಕ್ಕಿಲ್ವಾ?
ಅತ್ತೆ ಇರ್ತದೆ, ಅದಕ್ಕೆ ಚೆನ್ನಾಗಿ ಮಾತಾಡ್ತಿದ್ದೀರಿ. ಅತ್ತೆ ಇದ್ದರೆ ಮತ್ತೆ ಹೋಯ್ತದೆ, ಹೊಲ್ಗಿಲ್ಗೆ ಹೋಯ್ತದೆ, ಇಲ್ಲ ಇದ್ಕಿತ್ ಕೆಲಸ ಮಾಡ್ತಿರ್ತದೆ. ಇನ್ನು ನನ್ನ ಮುಂದೆನೇ ಕೂತ್ಕೊಂಡದ. ಸರಿ ಕತ್ಬಿಡಿ, ನಿಮಗೂ ಕೆಲಸ ಇರ್ತದಲ್ಲ. ಸರಿ, ಏನು ತಂದಿದ್ದೀರಿ?
ಏನೋ ತಂದೀವ್ನಿ, ಏನು?
ಸರಿ, ಮೊದಲು ಬನ್ನಿ ಊಟ ಮಾಡಿ, ಊಟ ಕೊಟ್ಬಿಡ್ತೀನಿ, ಆಮೇಲೆ ಹೇಳಿರಂತೆ.
ಅಲ್ಲ, ನಾನು ಇಷ್ಟು ಕಷ್ಟಪಟ್ಟು ತಂದೀವ್ನಿ, ಏನು ಅಂತ ಹೇಳ್ದೇನೆ ನೀನು?
ಇಲ್ಲ ಇಲ್ಲ ಕತೆ, ಸರಿ ಬಿಡಿ. ಅಲ್ಲ, ಏನಿರ್ಬೋದು ಅದೇನೋ ತಂದಿದ್ದೀರಿ ಅಂತಿದ್ದೀರಿ, ಏನು ತಂದಿದ್ದೀರಿ?
ಏ, ನೀನು ಹೇಳ್ಬೇಕು, ನೀನು ಹೇಳು ಏನು ತಂದಿರ್ಬೋದು. ನೋಡ್ದ ಹಂಗೆ ಗೆಸ್ ಮಾಡು.
ನನಗೆ ಹೆಂಗೆ ಗೊತ್ತಾದದು? ಇಲ್ಲ, ಏನು ಅಂತ ಆಪ್ಷನ್ ಕೊಡಿ, ನಾನು ಆಮೇಲೆ ಹೇಳ್ತೀನಿ.
ಓ, ಹಂಗೆಲ್ಲ ಕೊಟ್ಬಿಟ್ರೆ ಹೇಳ್ಬಿಡ್ತಿದ್ದಿ.
ಸರಿ ಕತೆ ಹೇಳಿ. ಸರಿ, ನಾನೇ ಸೋತೆ ಹೇಳಿ.
ಇಷ್ಟು ಚೆನ್ನಾಗಿದೆ ಫೋನು ನನಗೆ ಇದು.
ಏನು ಇಷ್ಟ ಆಯ್ತಾ?
ಹ್ಞೂ, ನಾನು ಅನ್ಕೊಂಡೈತಿದ್ದಿಲ್ಲ, ಅದ ನಾನು ಕೇಳನೇ ಇಲ್ಲ.
ಏ, ಈ ಕಾಲದಲ್ಲಿ ಎಲ್ಲರ ಹತ್ರ ಫೋನ್ ಇರ್ತದಲ್ಲ, ಅದಕ್ಕೆ ಫೋನ್ ಗಿನ್ ಮಾಡೋಕೆ ಏನಾದ್ರು ಬೇಕಾಯ್ತದೆ ಅಂದ್ಬಿಟ್ಟು.
ಅಲ್ಲ, ಸುಮ್ಮನೆ ಇಷ್ಟು ದೊಡ್ಡದಕ್ಕೆ ಸಣ್ಣದೇ ತಂದು ಕೊಟ್ಟಿದ್ರೆ ಆಯ್ತಿತ್ತು. ನಿಮ್ಮ ಜೊತೆ ಮಾತಿತ್ತಾಡಕ್ಕೆ ತಾನೇ.
ಏ ಬಿಡು, ಸಿಕ್ಕಿಲ್ಲ ಅದಕ್ಕೇನಂತೆ. ಏನೋ ಹಳೆ ಕಾಲದವ್ರಂಗೆ ಏನೋ ಏನೋ ಮಾಡಕ್ಕೆ ಬರೋಕ್ಕಿಲ್ಲ ನನಗೆ ಅಂತೆ ಫೋನ್ ಬಳಸಿಯಾ? ಬೇಡಕತೆ ಮಡಿಕೋಯ್ತೀನಿ. ನಾನು ಆಚೆ ಗೀಚೆಗೆ ಹೋದಾಗ ಬೇಕಾಯ್ತದೆ ನಿನಗೆ.
ನಾನು ಅನ್ಕತ್ತಿದ್ದೆ, ನಂತ ಒಂದು ಸಣ್ಣ ಫೋನಾರು ಇದ್ದಿದ್ರೆ ನಿಮ್ಗೆ ಫೋನಾರು ಮಾಡೋಕ್ಕಾಯ್ತಿತ್ತು ಅಂತ. ನೀವು ನೆನ್ಸ್ಕೊಂಡಂಗೆ ದೊಡ್ಡ ಫೋನೇ ತಂದ್ಬಿಟ್ಟಿದ್ದೀರಿ. ಇವು ಖುಷಿ ಖುಷಿಯಾಗಿಲ್ಲ.
ಚೆನ್ನಾಗಿದ್ದದ?
ಹ್ಞೂ, ಸಖತ್ತಾಗದೆ. ಎಷ್ಟು ಕೊಟ್ರಿ? ಎಷ್ಟು ಕೊಟ್ರಿ?
ಏ ಯಾಕೆ ಸುಮ್ಮನೆ ಆರಾಮಾಗಿ ಬಳಸೋಕ್ಕಲ್ಲಿ ನೀನು.
ಏ, ಇಲ್ಲ ಹೇಳಿ, ಚೆನ್ನಾಗದೆ ಒಳ್ಳೆಯ. ಏ ಹೇಳಿ ಸುಮ್ಮನೆ.
14,000 ಕಂತು ತಗೊಬಂದೆ.
14,000 ರೂಪಾಯಿ ಕೊಟ್ಬಿಟ್ಟು ಕಂತು ತಂದ್ರೆ ಸಣ್ಣದೇ ತಗೊಬಂದಿದ್ರೆ ಆಯ್ತಿತ್ತು. ಸುಮ್ಮನೆ ಅಷ್ಟು ಸಾಲ ಆದಂಗೆ ಆಯಿತು.
ಈ ತಿಂಗಳು ತಿಂಗಳು ಕಟ್ಕೋತೀವಿ ಬಿಡು. ಏ ಅವ್ವನುವೇ ತಕೊಡು ಫೋನ್ ಇಲ್ಲ ನೀನು ಇರ್ತೀವಿ ಅಂತ ಅಂತು, ಅಮ್ಮನೂ ಹಂಗೆ ಅಂತು. ಅದಕ್ಕೆ ಚೆನ್ನಾಗಿರೋದೇ ತಗೊಬರೋದು ಅಂದ್ಬಿಟ್ಟು ತಗೊಬಂದೀನಿ.
ಚೆನ್ನಾಗದ, ನಂಗಂತೂ ಹೊಸ ಇಷ್ಟ ಆಗಲಿಲ್ಲ. ನಾವೆಲ್ಲ ಅನ್ಕೊಂಡಿದ್ದಿಲ್ಲ. ಅಲ್ಲ, ಇದ್ದಕ್ಕಿದ್ದಂಗೆ 700ಕ್ಕೆ 700 ಇಲ್ಲ, ನಂಗೆ ಸರ್ಪ್ರೈಸ್ ಕೊಟ್ಬಿಟ್ರಲ್ಲ ನೀವು.
ಏ ನೀ ಖುಷಿ ಆದರೆ ಸಾಕು ಕತೆ. ಇನ್ನೇನು ಅವ್ವ ಎಲ್ಲೋಯ್ತು?
ಅವೆಲ್ಲ ತಗೋ ಹೋಗದೆ.
ಸರಿ ಕತೆ, ಏನು ಮರ್ತುಬಿಟ್ಟೆ. ಅಮ್ಮ ಬಂದಿತ್ತಾ?
ಏ ಇಲ್ಲ, ಇವತ್ತು ಯಾರು ಬಂದೇ ಇಲ್ಲ. ಅಮ್ಮ, ಲಕ್ಷ್ಮವ್ವ ಯಾರು ಬಂದೇ ಇಲ್ಲ. ಅದು ಎಲ್ಲಿಗೆ ಹೋದ್ರು ಅಂತ ಗೊತ್ತಿಲ್ಲ ನನಗೂ.
ಗೊತ್ತಿಲ್ಲಲ್ಲ ಅಮ್ಮ, ಯಾತಕ್ಕೆ ಬಂದಿಲ್ಲ? ಸರಿ ಕತೆ, ಅಮ್ಮಗೆ ಏನಾದ್ರು ಬಂದರೆ ಊಟ ಗಿಟಕ್ಕೆ ಹಾಕೊಡು.
ಹ್ಞೂ ಸರಿ.
ಹ್ಞೂ ಸರಿ, ಊಟಕ್ಕೆ ಕೊಟ್ಟಿಗೆ ನನಗೂ ಗೊತ್ತಾಯ್ತದೆ, ಹೊಲ್ಕ್ ಹೋಗ್ಬೇಕು.
ಅಲ್ಲ, ಅತ್ತೆ ಹೇಳ್ತಿದ್ರು ಒಂದು ವಾರ 15 ದಿವಸ ಕಂಟ ಹೊಲಕ್ಕೂ ಬೇಡ ಏನು ಬೇಡ, ಅದು ಇಲ್ಲೇ ಇರು ಅಂತ. ನೀವು ನೋಡಿದ್ರೆ ಹೊಲಕ್ಕೆ ಹೋಯ್ತೀನಿ ಅಂತಿದ್ದೀರಲ್ಲ.
ಏ ಇಲ್ಲ ಕತೆ, ಇವತ್ತು ಅಪ್ಪ ಆಚೆಗೆ ಹೋಗೋದೆ. ಅಲ್ಲಿನೋ ಕೆಲಸ ಅದೇ ಅಂದ್ಬಿಟ್ಟು ನನಗೂ ಹೇಳಿಲ್ಲ ಕೇಳಲಿಲ್ಲ. ಬರ್ತೀನಿ ಹೊಸಿ ನೋಡ್ಕೊಂಡದಲ್ಲ, ಇವತ್ತೊಂದು ದಿವಸ ನೋಡ್ಕೊತೀನಿ. ಇಲ್ಲಾಂದರೆ ಹಾಡು ಕಾಳು ಸರಿ ಕೆಲಸ ಕೆಲಸ ಮಾಡೋಕ್ಕಿಲ್ಲ. ಇವತ್ತೊಂದು ದಿವಸ ನೋಡ್ಕೊಬಿಟ್ಟು ಬೇಕಾದ್ರೆ ನಾಳೆಗೆ ಹೋಗೋದಾಯ್ತದೆ ಆಯಿತಾ, ಬೇಕಾದ್ರೆ ಇಲ್ಲೇ ಇರೋಕ್ಕಾಯ್ತದೆ.
ಹ್ಞೂ ಸರಿ. ಅಲ್ಲ, ಬೇಜಾರಾಯ್ತಿತ್ತು ನನ್ನ ಒಬ್ಳಿಗೆ ಅದಕ್ಕೆ.
ಏ ಫೋನ್ ತಂದು ಕೊಟ್ಟಿಲ್ವಾ? ಫೋನ್ ನೋಡು, TV ನೋಡು, ಇಲ್ಲ ಹೂವು ಒಂದೊಂದು ದಿವಸ ಇರ್ತದೆ. ಇಲ್ಲ ಮಾದನ್ ಜೋಡು ಮಾತಾಡ್ತಾಳೆ.
ಅವ್ರಿಗೂ ಅವ್ರ ಮನೇಲಿ ಕೆಲಸ ಇರೋಕ್ಕಿಲ್ವ? ಆಮೇಲೆ ಕರೆದ್ರೆ ಏನಾರು ಒಣಗಿಲ್ಕೊಂಡ್ರೆ.
ಏ ಮಧ್ಯದಿಂದ ಅವಳೇನು ಕೆಲಸ ಮಾಡೋಕ್ಕಿಲ್ಲ ಕತೆ. ಕರೆಯಂಗಿದ್ರೆ ಕರಿ, ಇಲ್ಲ ಅಂದರೆ ಬೇಕಾದ್ರೆ ಹೋಗು, ಹತ್ತೆಟ್ಟಿಗೆ ಹೋಗ್ಬಿಟ್ಟು ಒಂದು ಗಳಿಗೆ ದುಡ್ಡು ಬೇಕಾರೆ ಬಾ.
ಹ್ಞೂ ಸರಿ. ಹ್ಞೂ ಸರಿ, ಬನ್ನಿ, ಊಟಕ್ಕೆ ಕೊಡ್ತೀನಿ. ನೀವು ಬೇರೆ ಒಯ್ತೀನಿ ಅಂತ ಕೂತಿದ್ದೀರಿ, ಆಮೇಲೆ ಊಟನ ನೆಟ್ಟಿಗೆ ಮಾಡೋಕ್ಕಿಲ್ಲ, ಜಲ್ದಿ ಹೊಂಟೋಗ್ತಿದ್ದೀರಿ. ಬನ್ನಿ, ಊಟಕ್ಕೆ ಕೊಟ್ಬಿಡ್ತೀನಿ.
ನೀನು ಊಟ ಮಾಡೋಕ್ಕಿಲ್ವಾ?
ನಾನು ಆಮೇಲೆ ಮಾಡ್ತೀನಿ.
ಏ ಬಾ, ಊಟ ಮಾಡೋಕ್ಕಿದ್ದೆ. ಅವ್ವನು ಎಲ್ಲೋಯ್ತು? ಅವ್ವನು ಬಂದಿದ್ದೆ, ಅವ್ವನು ಕುತ್ಕೊಂಡು ಊಟ ಮಾಡ್ಕೊಬೋದಾಗಿತ್ತು. ಅವ್ವನು ಬರ್ಲೇ ಇಲ್ವಲ್ಲ. ಅಮ್ಮನವರು ಫೋನ್ ಮಾಡ್ತೀನಿ ತಾಳು, ಅಮ್ಮನೂ ಊಟ ಗೀಟ ಏನಾದ್ರು ಮಾಡ್ಕೊಂಡು ಹೋಗ್ಲಿ.
ಏ ಅಮ್ಮನೇ ಬರೋದು, ಎಲ್ಲ ಹೊಲ್ಗಿಲ್ ಕೊಂಟೋಗಿದ್ದದ ಏನು?
ಇಲ್ಲ ಕತೆ, ಹೊಲ್ಕಿನೂ ಹೋಗಿರೋಕಿಲ್ಲ. ಹೊಲ್ಕೆ ಹೋಗಿದ್ರೆ ಬರ್ತಾರೆ ನನಗೆ ಬರೋಡು, ಹೊಲ್ಕೆ ಹೋಗ್ತೀನಿ ಅಂದ್ಬಿಟ್ಟು ಯಾತಕ್ಕೆ ಬಂದಿಲ್ಲ ಇವತ್ತು? ಸರಿ, ಅಮ್ಮನೂ ಒಯ್ದು ಊಟ ಮಾಡ್ಕೊಂಡು ಹೋದ್ಮೇಲೆ ಅಮ್ಮಗೆ ಬಂದರೆ ಊಟಕ್ಕೆ ಕೊಡು, ಇಲ್ಲಾಂದರೆ ಫೋನ್ ಮಾಡಿ ಊಟಕ್ಕೆ ಕರೆದ್ಬಿಡು. ಒಂದು ದಿವಸ ಬಂದು ಉಣ್ಕೋಗಳು, ಒಟ್ಟಿಗೆ ಬರಲಿಲ್ಲ ಅಂದರೆ ಅಮ್ಮ ಬೇಜಾರಾಗ್ತದೆ ಮನೆಗೆ, ಬಂದ್ಬಿಟ್ರೆ ಬೈತೀವಿ.
ಹ್ಞೂ ಸರಿ ಕತ್ ಬಿಡಿ, ಅಮ್ಮ ಬರ್ತದೆ ಕತೆ.
ಎಲ್ಲೋ ಕೆಲಸ ಕೆಲಸ ಇದ್ದದೇನೋ, ಅದಕ್ಕೆ ಬರೋಕ್ಕೋಗಿಲ್ಲ. ಆಮೇಲೆ ಅತ್ತೆ ಅಂತಿದ್ರು, ನೀವು ಹಂಗೆ ಬರೋ ಹೊತ್ತಲ್ಲಿ ತೆಂಗಿನಕಾಯಿ ಮೊಟ್ಟೆ ಮತ್ತು ತೆಂಗಿನಕಾಯಿ ಉದ್ರಿದ್ರೆ ಎತ್ಕೊ ಬರ್ಬೇಕಂತೆ, ಆಮೇಲೆ ಅಲ್ಲಿ ಹುಷಾರಾಗಿರ್ಬೇಕಂತೆ, ಇಲ್ಲ ಕಾಯಿಗೆ ಏನಾದ್ರು ಉದ್ಗಿದ್ರು ಬಿಟ್ಟವು, ಹುಸಿ ಹುಷಾರಾಗಿರಕ್ಕೆ ಹೇಳು ಅಂತ ಹೇಳ್ತಿತ್ತು. ಆಮೇಲೆ ಇನ್ನೂ ಏನೋ ಮರ್ತ್ಕೊಬಿಟ್ಟೆ. ಏನು ಅತ್ತೆ ಏನೋ ಹೇಳಿದ್ರು. ಹ್ಞೂ, ಅದೇ ಬೇಲಿ ಅದಲ್ಲ, ಅದೇನೋ ಬೇಲಿ ಒಂದು ಸ್ವಲ್ಪ ಇದಾಗಿರೋದಂತಲ್ಲ, ದನಗಳೆಲ್ಲ ನುಗ್ಬಿಟ್ಟು ಹಾಳು ಮಾಡ್ಬಿಟ್ಟಿದಾವಂತಲ್ಲ, ಅಲ್ಲಸಿ ಬೇಲಿ ಹಾಕಿಸ್ಬೇಕಂತೆ ಹಂಗಂತ ಹೇಳ್ಬಿಡು ಅಂದ್ರು ಅತ್ತೆ. ಅದಕ್ಕೆ ಯಾಕತ್ತೆ ಇದು ಹಾಕಿಸ್ಬೇಕಂತೆ ನಮ್ಮ ಬೇಲಿಯ. ಸರಿ, ಸಂಜೆ ಹೊತ್ತು ಎಷ್ಟೊತ್ತದದು ಬರೋದು?
ಆಳುಗಳೆಲ್ಲ ಹೋಗ್ಬಿಡ್ಲಿ, ಅವರು ಹೋಗೋದು 5:30 6 ಗಂಟೆ ಆಯ್ತದೆ ನಂಗದೆ. ಆಮೇಲೆ ಅಲ್ಲಿಂದ ಬರೋ ಗಂಟೆ ಒಂದು 7 ಗಂಟೆ, 6 ಗಂಟೆ 6:30 7 ಗಂಟೆನು 7 ಗಂಟೆ ಆತದೇನೋ.
ಅಲ್ಲ, ಅಷ್ಟೊತ್ತು ಗಂಟೆ ಏನು ಮಾಡಿರಿ? ಮಾವ ಬರೋಕ್ಕಿಲ್ವಾ?
ಏ ಅಪ್ಪ ಬರೋದು ಇವತ್ತು ಲೇಟ್ ಆದದಂತೆ, ಸಂಜೆ ಆದದಂತೆ.
ಹ್ಞೂ ಸರಿ ಕತೆ, ನಡೀರಿ ಊಟ ಕೊಡ್ತೀನಿ. ಹುಷಾರು ಹುಷಾರಾಗಿ ಹೋಗಿದ್ದು ಬನ್ನಿ. ಇನ್ನು ಆಳು ಗಿಡಗೆಲ್ಲ ಊಟ?
ಮೊದಲೆಲ್ಲ ಒಬ್ಬರೇ ಮಾಡ್ಕೊಡ್ತಿತ್ತು, ಈಗ ಹೋಟ್ಲಲ್ಲಿ ತಗೊಟ್ಬಿಟ್ಟು ಬಂದೆ, ಅವರು ಊಟ ಮಾಡ್ತಾವ್ರೆ.
ಅಲ್ಲ, ಅದೇ ಹೋಟ್ಲಲ್ಲಿ ಊಟ ಮಾಡ್ತಿದ್ದರು, ಈಗ ಯಾತಿಗೆ ಮಾಡಿಲ್ಲ?
ಏ ಅವ್ವ ಈಗ ಸದ್ಯಕ್ಕೆ ಮಾಡೋಕ್ಕಾಯ್ತಿಲ್ಲ ಅಂತ ಹೇಳದೆ, ಒಂದು ಸ್ವಲ್ಪ ದಿವಸ ಗಂಟ ಹೋಟ್ಲಲ್ಲಿ ತಂದ್ಕೊಡಿ, ಆಮೇಲೆ ಮಾಡೋಕ್ಕಾಯ್ತದೆ, ಕೆಲಸ ಕೆಲಸ ಎಲ್ಲ ಜಾಸ್ತಿ ಆಗ್ಬಿಟ್ಟದೆ ಅಂತ ಹೇಳ್ತು ಅದಕ್ಕೆ.
ಅಲ್ಲ, ಎಷ್ಟು ಜನ ಇದ್ದರು?
ಏ ಇವತ್ತೇನು ಜಾಸ್ತಿ ಇಲ್ಲ, ಇವತ್ತಿಬ್ಬರೇ ಇರೋದು.
ಓ, ಇಬ್ಬರೆಯಾ? ಹ್ಞೂ ಸರಿ. ಅಲ್ಲ, ಇಲ್ಲೇ ತಗೋಗ್ಬೋದಾಗಿತ್ತು ತಾನೇ, ನಾನೇ ಮಾಡೋಣಲ್ಲ ಹೇಳಿದ್ರೆ.
ಏ ಗೊತ್ತಾಯ್ತಿಲ್ಲ ಬಿಡು ನಿನಗೆ, ಇನ್ನು ಸ್ವಲ್ಪ ದಿವಸ ಆದಮೇಲೆ ಕಲ್ತ್ಕೊಂಡು ಆಮೇಲೆ ಮಾಡುವಂತೆ.
ಆಮೇಲೆ ಅತ್ತೆ ಹೇಳಿದ್ರು, ಹೊಲಕ್ಕೆಲ್ಲವ ಹೊಸ ಹೊಸ ಬಟ್ಟೆನೇ ಇಕ್ಕೋಗ್ಬಾರ್ದು, ಏನಾದ್ರು ಅಡಗಿದ ಬಟ್ಟೆ ಇಕ್ಕೋಗಕ್ಕೆ ಹೇಳಿದ್ರು. ಆಮೇಲೆ ಬಿಳಿಯವಿ ಇಕ್ಕೋಗ್ಬಾರ್ದಂತೆ ಹೊಲಕ್ಕೆ, ಅತ್ತೆ ಬೈತದೆ, ನಾವು ಉಜ್ಜಕ್ಕಾಕಿಲ್ಲ ಮಾಡೋಕ್ಕಾಕಿಲ್ಲ, ಇಕ್ಕೊಂಡು ಇಕ್ಕೊಂಡು ಕರ್ಗಿಸ್ತಾರೆ ಅಂತ. ಆಮೇಲೆ ಕರೆ ಮಾಡ್ಕೊ ಬಿಟ್ಬೇಡ್ದಂತೆ ಬಟ್ಟೆನೆಲ್ಲನೂ.
ಓ ಇನ್ನು ಸ್ವಲ್ಪ ಬಿಟ್ರೆ ಅವು ನನಗೆ ತಲೆ ತಿಂತಿದ್ದೀನಿ, ನೀನು ಏನು ನಂಗದೆ ಅವ್ವ ನಿನಗೆ ಅದು ಮಾಡಬೇಡ ಇದು ಮಾಡಬೇಡ ಇದು ಮಾಡಬೇಡ, ಈಗ ಅವ್ವನ ಮಾತು ಕೇಳ್ಕೊಂಡು ನೀನು ಅದೇ ಶುರು ಮಾಡಿದ್ದಿ.
ಅಲ್ಲ, ನಾನೇನು ಮಾಡೋಣ, ಅತ್ತೆ ಹೇಳಿದ್ರು, ನಾನು ಅದನ್ನ ಹೇಳಿದ್ದು ಅಷ್ಟೇ. ಇಲ್ಲಾಂದ್ರೆ ಅತ್ತೆಗೆ ಹೇಳ್ಬಿಡಿ ಹಂಗಂತ.
ಹಾಂ ನೋಡು ನೋಡು, ನೀ ಸಿಗಾಕಳಕ್ಕಿಲ್ಲ.
ಹಾಂ, ಹಂಗಂತಲ್ಲ, ಅತ್ತೆ ಹೇಳಿದ್ರು, ಅದನ್ನ ನಾನು ಹೇಳಿದ್ದು ಅಷ್ಟೇ. ಹ್ಞೂ ಸರಿ ತಾಳಿ, ನಡೀರಿ, ಊಟ ಕೊಟ್ಬಿಡ್ತೀನಿ ಮೊದಲು, ಆಮೇಲೆ ಬೇಕಾದ್ರೆ ಮಾತಾಡೋಕ್ಕಾಯ್ತದೆ. ನೀವೀಗ ಎಷ್ಟು ಹೊತ್ಕೋತೀರಿ?
ಏ ಊಟ ಮಾಡ್ಕೊಂಡು ಹೋಯ್ತಿರೋದಯ್ಯ.
ಅಲ್ಲ, ಒಂದು ಕಡೆ ಕೂತ್ಕೊಳ್ಳಿ.
ಏ ಮಾತಾಡ್ತಾನೆ ಇಷ್ಟೊತ್ತಾಗೋಯ್ತಲ್ಲ, ಇನ್ನು ಅವರು ನಾನು ಹೋಗೋ ಗಂಟೆ ಹಾಗೆ ಕೂತಿರ್ತಾರೆ. ಆಲೇ ಬಂದು ಅರ್ಧ ಗಂಟೆ ಆಯಿತು, ಅಲ್ಲಿ ಕೆಲಸ ಇತ್ತು, ಅದು ಮಾಡಿಬಿಟ್ಟು ಫೋನ್ ಇಸ್ಕೊ ಬರೋ ಗಂಟೆ ಇಷ್ಟೊತ್ತಾಯಿತು. ಇನ್ನು ಹೋಗೋ ಗಂಟೆ ನನಗೆ ಕೂತ್ಕೋತಾರೆ, ಜಲ್ದಿ ಊಟ ಕೊಟ್ಬಿಡು, ನಾನು ಹೋಗಿ ಸಂಜೆಗೆ ನೋಡೋಕ್ಕಾಯ್ತದೆ, ಆದಷ್ಟು ಜಲ್ದಿ ಬಂದ್ಬಿಡ್ತೀನಿ.
ಹ್ಞೂ ಸರಿ. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.